ಎಲ್ಲ ಒಂದು ವಿಭಿನ್ನವಾಗಿ ಮಾಡೋದೇ ನಮ್ಮ ಶಿವು ಅವರ ಟೇಸ್ಟು. ಕರ್ನಾಟಕದಲ್ಲಿ ಒಂದು ರಾಜಕಾರಣಿ ಬಗ್ಗೆ ಆಗಲಿ, ಇಲ್ಲ ಒಬ್ಬ ಕಲಾವಿದನ ಬಗ್ಗೆ ಆಗಲಿ, ಇಲ್ಲ ಒಂದು ಸತ್ಯತೆನ ಎತ್ತಿಡಿಯೋದಕ್ಕಾಗಲಿ ಅವ್ರು ಮಾಡೋದೇ ವಿಭಿನ್ನ. kannada ಹಬ್ಬ ಮಾಡೋದು ಏನು ಅಂದರೆ Karnataka T V ಅಂತ ಹೆಸರಿಡೋಕೆ ಒಂದೇ ಅಲ್ಲ. Karnataka T ವಿಲಿ ನೋಡಿದಾಗ ನಾನು ಎಂಟ್ರಿಯಿಂದ ಒಳಗೋರ್ಗು ನೋಡಿದೆ, ಎಲ್ಲ ಸಾಹಿತಿಗಳ್ದು, ಎಲ್ಲ ಸಾಧಕರದು, ಕರ್ನಾಟಕ ಇತಿಹಾಸನೇ ನಿಮ್ಮ ಒಂದೊಂದು ಹೆಜ್ಜೆಯಲ್ಲೂ ಇತ್ತು. ಸೊ ನಾನು ಹೇಳೋಕೆ ಒಂದು ಏನಂದರೆ, kannada Rajyotsava ಹಲವಾರು ಕಾರ್ಯಕ್ರಮನೂ ಅಟೆಂಡ್ ಆದೆ. One of the best programme Kannada ಅಭಿಮಾನನ ಈ ಕಾರ್ಯಕ್ರಮದಲ್ಲಿ Karnataka T V show ಅಲ್ಲಿ ನೋಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್ ಸರ್, ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಒಂದೆರಡು ಮಾತು ಮತ್ತು ಆ, ನಮ್ಮ ಕನ್ನಡವನ್ನ ಇನ್ನ ಉತ್ತಮ ಆ, ಇದಕ್ಕೆ ತಗೊಂಡು
ನಮ್ಮ ಆಲ್ಬಮಲ್ಲೇ ನಾವು ಹೇಳಿದ್ದೀವಿ, ಕರ್ನಾಟಕದಲ್ಲಿ ಕನ್ನಡ ಗೋಡ ಎನ್ನಡ ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದಿದ್ದು ನಮ್ಮ kannada. ಸೊ ಕನ್ನಡಿಗರು ಬೆಲೆ, ಕನ್ನಡಿಗರು ಮರ್ಯಾದೆ ಯಾವತ್ತೂ ಎಲ್ಲೂ ಕಮ್ಮಿ ಆಗಲ್ಲ. ಸೊ Karnataka T V, Karnataka ಅನ್ನೋದೇ ಒಂದು ಹೆಮ್ಮೆಯ ಒಂದಿದು. ಸೊ ಆ ಚಾನಲ್ಲು ಇನ್ನೂ ನೂರು ವರ್ಷ, ನೂರಾರು ಎಂಪ್ಲಾಯೀಸ್, ಇನ್ನೂ ಸಾವಿರಾರು ಎಂಪ್ಲಾಯೀಸು ಕ್ರಿಯೇಟ್ ಆಗಲಿ, ಅವ್ರಿಗೂ ಒಂದು ಶಕ್ತಿ ಬರಲಿ, ಶಿವು ಅವರ ಒಂದು ಕನಸು ಏನಿದೆಯೋ ಅದೆಲ್ಲ ನನಸಾಗಲಿ ಎಲ್ಲ. ಆಮೇಲೆ ಟೆಕ್ನಿಷಿಯನ್ಸು, ಡಿ ಒ ಪಿಗಳು ಎಲ್ಲರಿಗೂ ಮಾಡ್ತಾ ಇರೋ work hats off to you all. ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕಮಿಂಗ್ ಫ್ರಮ್ ಏನಂದರೆ, ಜೊತೆಗೂಡಿ ಬರುವುದು ಆರಂಭ, ಜೊತೆಗೂಡಿ ಯೋಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡ್ತಾ ಇರೋದು ಯಾವತ್ತು ಯಶಸ್ಸು ಅನ್ನೋದನ್ನು Karnataka T V ತಂಡ ಎಲ್ಲ ಸೇರಿ ತೋರಿಸಿದ್ದೀರ. ಸೊ ಅದು ಖುಷಿ ಆಗ್ತದೆ. ಯಾರು ಸಪೋರ್ಟ್ ಇಲ್ಲದೆ ಒಂದು ಚೈನಾ ಮೇಡಾಗಿ ಬಾಳ್ತಿಲ್ಲ, ಸೆಲ್ಫ್ ಮೇಡಾಗಿ Karnataka T V employees ಆಗಲಿ, ಕಲಾ ಯಾರು ನಮ್ಮ ಟೆಕ್ನಿಷಿಯನ್ಸ್ ಆಗಲಿ, ಇಲ್ಲ ಒಂದು ಕಂಟೆಂಟ್ ಆಗಲಿ ಟ್ರೂತ್ಫುಲ್ ಆಗಿ ಹೋಗ್ತಾ ಇರೋದ್ರಿಂದ ಅದು ಸಕ್ಸಸ್ಫುಲ್ ಆಗ್ತದೆ. Once again all the best Karnataka T V.
Karunada Sudharakaru ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಆರ್ ಸಿಕ್ಸ್ ಮತ್ತು Karnataka T V ಇವ್ ಇಬ್ಬರ ವತಿಯಿಂದ ತುಂಬ ಅದ್ಭುತ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಈ ರಾಜ್ಯದಲ್ಲಿ ಇನ್ನೂ ಮುಂದುವರಿಬೇಕು. ಕರ್ನಾಟಕದ ಶಕ್ತಿ ಈ ರಾಜ್ಯದಲ್ಲಿ ಪ್ರಜ್ವಲಿಸಬೇಕಂತ ನಾನು ಶುಭ ಹಾರೈಸ್ತೇನೆ.
ಸರ್, ಕನ್ನಡದ ಬಗ್ಗೆ ಒಂದೆರಡು ಮಾತು.
ಕರ್ನಾಟಕದಲ್ಲಿ ಹಿಂದಿಗಿಂತಲೂ ಈಗ kannada ಪ್ರತಿಯೊಬ್ಬರು ಕೂಡ ಕಲಿತು ಮಾತಾಡೋದೆಲ್ಲ ಮುಂಚೂಣಿಗೆ ಬಂದಿದ್ದಾರೆ. ಇದು ಈಗಲೇ ಮುಂದುವರೆದು ಸಂಪೂರ್ಣ ಕನ್ನಡಮಯವಾಗಬೇಕು ಕರ್ನಾಟಕ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.